ಕಳೆದ ಆರು ತಿಂಗಳ ನಿರಂತರ ಮಾರ್ಕೆಟ್ ಕುಸಿತದಿಂದ ಹಲವಾರು ಜನರು ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಅಥವಾ ಎಸ್ಐಪಿಯನ್ನು ನಿಲ್ಲಿಸಿದ್ದಾರೆ. ಮತ್ತೆ ಕೆಲವರು ಎಸ್ಐಪಿಯನ್ನು ನಿಲ್ಲಿಸುವ ಬಗ್ಗೆ ಯೋಚಿಸುತ್ತಿದ್ದಾರೆ. ಆದರೆ ಈ ರೀತಿ ಮಾಡುವುದು ಸರಿಯೇ? ಇದರಿಂದ ನಿಜವಾಗಲೂ ಮುಂದಿನ ದಿನಗಳಲ್ಲಿ ಒಳ್ಳೆಯ ಲಾಭವಾಗಲಿದೆಯೇ ಎಂದು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ SIP ಅಂದರೆ ಒಂದು ನಿರ್ದಿಷ್ಟ ಹಣವನ್ನು ಒಂದು ನಿರ್ದಿಷ್ಟ ದಿನ ಮ್ಯೂಚುವಲ್ ಫಂಡ್ ಅಥವಾ ಸ್ಟಾಕ್ನ ಮೇಲೆ ತೊಡಗಿಸುವುದು. ಅಂದರೆ ನೂರು ರೂಪಾಯಿಯಿಂದ ಪ್ರಾರಂಭಿಸಿ ನಿಮ್ಮ ಆದಾಯಕ್ಕೆ ಅನುಗುಣವಾಗಿ ಒಂದು ನಿರ್ದಿಷ್ಟ ಮೊತ್ತವನ್ನು ಪ್ರತಿ ತಿಂಗಳಿಗೋ, ವಾರಕ್ಕೋ ಅಥವಾ ಪ್ರತಿ ದಿನವೂ ಕೂಡ ಇನ್ವೆಸ್ಟ್ ಮಾಡುತ್ತಾ ಹೋಗುವುದು. ಹೀಗೆ ಲಾಂಗ್ ಟರ್ಮ್ ಅವಧಿಯಲ್ಲಿ ಇನ್ವೆಸ್ಟ್ ಮಾಡುವಾಗ ಮಾರ್ಕೆಟ್ನ ಹೈ ಮತ್ತು ಲೋಗೆ ಸರಿಯಾಗಿ ಆವರೇಜ್ ಆಗುತ್ತಾ ಹೋಗುತ್ತದೆ. ಅಂದರೆ ಪ್ರತಿ ಮ್ಯೂಚುವಲ್ ಫಂಡ್ಗೆ ನೀವು ಇನ್ವೆಸ್ಟ್ ಮಾಡುವ ಹಣಕ್ಕೆ ಸರಿಯಾಗಿ ಷೇರಿನ ರೀತಿಯೇ ಮ್ಯೂಚುವಲ್ ಫಂಡ್ನ ಯೂನಿಟ್ಗಳು ದೊರೆಯುತ್ತದೆ. ಹೀಗೆ ದೊರೆಯುವ ಪ್ರತಿ ಯೂನಿಟ್ನ ಬೆಲೆಯೇ ನಾವ್. ನಾವೆಂದರೆ ನೆಟ್ ಅಸೆಟ್ ವ್ಯಾಲ್ಯೂ ಎಂದರ್ಥ. ಇದನ್ನು ಸರಳವಾಗಿ ಒಂದು ಶೇರ್ ಪ್ರೈಸ್ಗೆ ಹೋಲಿಸಬಹುದು. ಯಾವಾಗೆಲ್ಲ ಮ್ಯೂಚುವಲ್ ಫಂಡ್ ಖರೀದಿಸಿರುವ ಸ್ಟಾಕುಗಳು ಮೇಲೆ ಹೋಗುತ್ತೋ ಆಗೆಲ್ಲ ಅದಕ್ಕೆ ಸರಿಯಾಗಿ ನಾವು ಕೂಡ ಹೆಚ್ಚು ಕಡಿಮೆ ಆಗುತ್ತಾ ಹೋಗುತ್ತದೆ. ಯಾರಿಗೆ ಪ್ರತಿದಿನ ಕುಳಿತು ಮಾರ್ಕೆಟ್ ಅನ್ನು ನೋಡಿ ಅರ್ಥ ಮಾಡಿಕೊಳ್ಳಲು ಆಗುವುದಿಲ್ಲವೋ ಅಥವಾ ಬೇರೆ ಬೇರೆ ಕೆಲಸಗಳಲ್ಲಿ ವೃತ್ತಿಪರದವರಾಗಿದ್ದರೆ ಅವರಿಗೆ ಈ SIP ಬಹಳ ಒಳ್ಳೆಯ ಆಪ್ಷನ್. ಅಂದರೆ ಪ್ರತಿ ತಿಂಗಳು ಒಂದು ಫಿಕ್ಸ್ಡ್ ಅಮೌಂಟಲ್ಲಿ ಇನ್ವೆಸ್ಟ್ ಮಾಡುವಾಗ ನಮ್ಮ ಒಟ್ಟಾರೆ ಇನ್ವೆಸ್ಟ್ಮೆಂಟ್ ಆವರೇಜ್ ಆಗುತ್ತಾ ಹೋಗುತ್ತದೆ. ಅಂದರೆ ಯಾವಾಗ ಮಾರ್ಕೆಟ್ ಅಪ್ ಇರುತ್ತದೋ ಆಗೆಲ್ಲ ಪ್ರತಿ ಮ್ಯೂಚುವಲ್ ಫಂಡ್ನ ನಾವ್ನ ಬೆಲೆ ಕೂಡ ಹೆಚ್ಚಾಗಿಯೇ ಇರುತ್ತದೆ. ಇದರಿಂದ ನಮಗೆ ಕಡಿಮೆ ಯೂನಿಟ್ಗಳು ಸಿಗುತ್ತವೆ. ಆದರೆ ಯಾವಾಗ ಮಾರ್ಕೆಟ್ ಡೌನ್ ಆಗುತ್ತದೋ ಆಗೆಲ್ಲ ನಾವ್ನ ಬೆಲೆಯೂ ಕೂಡ ಕಡಿಮೆಯಾಗುವುದರಿಂದ ಅದೇ ಹಣಕ್ಕೆ ನಮಗೆ ಹೆಚ್ಚಿನ ಯೂನಿಟ್ಗಳು ದೊರೆಯುತ್ತದೆ. ಅಲ್ಲಿಗೆ ನಾವಿಲ್ಲಿ ಗಮನಿಸಬೇಕಾದ ಅಂಶವೆಂದರೆ SIPಯನ್ನು ಮಾರ್ಕೆಟನ್ನು ಟೈಮ್ ಮಾಡುವ ಸಾಹಸ ಮಾಡದೆ ಆಯಾ ನಿರ್ದಿಷ್ಟ ದಿನದಂದು ಆ ಹಣವನ್ನು ಕಟ್ಟುತ್ತಾ ಹೋಗಬೇಕು. ಅಲ್ಲಿಗೆ ಒಂದು ವೇಳೆ ಮಾರ್ಕೆಟ್ ಕುಸಿತವಾದರೂ ಕೂಡ ನಿಮ್ಮ ಎಸ್ ಐ ಪಿಯನ್ನು ಯಾವುದೇ ಕಾರಣಕ್ಕೆ ನಿಲ್ಲಿಸಬಾರದು. ಯಾಕೆಂದರೆ ಹೀಗೆ ಮಾರ್ಕೆಟ್ ಕುಸಿತವಾದಾಗಲೇ ನಿಮಗೆ ಹೆಚ್ಚಿನ ಯೂನಿಟ್ಗಳು ಸಿಗುವುದರಿಂದ ನಿಮ್ಮ ಮ್ಯೂಚುವಲ್ ಫಂಡ್ನ ಹೆಚ್ಚಿನ ರಿಟರ್ನ್ ಕೂಡ ಸಿಗುವುದು ಈ ರೀತಿಯ ಮಾರ್ಕೆಟ್ ಕುಸಿತವಾದಾಗ ಇನ್ವೆಸ್ಟ್ ಮಾಡುವುದರಿಂದಲೇ. ಉದಾಹರಣೆಗೆ ನೋಡೋದಾದರೆ ಒಂದು ನಿಫ್ಟಿ ಇಂಡೆಕ್ಸ್ ಫಂಡನ್ನು ನಾವು ಕನ್ಸಿಡರ್ ಮಾಡೋಣ. ಅಕ್ಟೋಬರ್ ಒಂದರಂದು ಈ ಇಂಡೆಕ್ಸ್ ಫಂಡ್ನ ನಾವ್ ನೂರು ರೂಪಾಯಿ ಇದ್ದರೆ ಮಾರ್ಚ್ ಒಂದರಂದು ಅದರ ನಾವ್ ಸರಿಸುಮಾರು ಎಂಬತ್ತೈದು ರೂಪಾಯಿ. ಅಂದರೆ ಇಲ್ಲಿ ನೀವು ಐದು ಸಾವಿರ ರೂಪಾಯಿಯ ಎಸ್ ಐ ಪಿಯನ್ನು ಮಾಡುತ್ತಿದ್ದರೆ ನಿಮಗೆ ಅಕ್ಟೋಬರ್ನಲ್ಲಿ ಇನ್ವೆಸ್ಟ್ ಮಾಡಿದ ನಂತರ ಸುಮಾರು ಐವತ್ತು ಯೂನಿಟ್ಗಳು ಸಿಕ್ಕಿರುತ್ತವೆ. ಆದರೆ ಅದೇ ಹಣವನ್ನು ನೀವು ಮಾರ್ಚ್ನಲ್ಲಿ ಇನ್ವೆಸ್ಟ್ ಮಾಡುವಾಗ ಸುಮಾರು ಐವತ್ತೊಂಬತ್ತು ಯೂನಿಟ್ಗಳು ಸಿಗಲಿವೆ. ದೀರ್ಘಾವಧಿ ಸಮಯದಲ್ಲಿ ನೋಡುವಾಗ ಈ ಎಕ್ಸ್ಟ್ರಾ ಸಿಕ್ಕಂತ ಎಂಟರಿಂದ ಹತ್ತು ಯೂನಿಟ್ಗಳೇ ನಿಮಗೆ ಹೆಚ್ಚುವರಿ ರಿಟರ್ನ್ಸ್ ಅನ್ನು ನೀಡುತ್ತದೆ. ಅಥವಾ ಅದನ್ನೇ ನಾವು ಆಲ್ಫಾ ರಿಟರ್ನ್ ಎಂದು ಕೂಡ ಕರೆಯಬಹುದು. ಅದರಿಂದ ಈ ರೀತಿಯ ಸಮಯದಲ್ಲಿ ಇನ್ವೆಸ್ಟ್ ಮಾಡುವುದು ಬಹಳ ಉತ್ತಮ.
ಮತ್ತು ನಮಗೆ ನಿಜವಾದ ಲಾಂಗ್ ಟರ್ಮ್ನಲ್ಲಿ ವೆಲ್ತ್ ಕೂಡ ಕ್ರಿಯೇಟ್ ಮಾಡಲು ಇದರಿಂದಲೇ ಸಾಧ್ಯ. ಆದ್ದರಿಂದ ಲಾಂಗ್ ಟರ್ಮ್ನಲ್ಲಿ SIP ಇನ್ವೆಸ್ಟ್ಮೆಂಟ್ ಮಾಡುವವರು ದಯವಿಟ್ಟು ಈ ರೀತಿಯ ಮಾರ್ಕೆಟ್ ವೊಲಟಾಲಿಟಿಯ ಬಗ್ಗೆ ತಲೆಕೆಡಿಸಿಕೊಳ್ಳದೆ ನಿಮ್ಮ SIPಯನ್ನು ಮುಂದುವರಿಸುತ್ತಾ ಹೋಗಿ. ಇದರಿಂದ ನಿಮಗೆ ಲಾಂಗ್ ಟರ್ಮ್ ಅವಧಿಯಲ್ಲಿ ಬಹಳಷ್ಟು ಲಾಭವಾಗಲಿದೆ. ಇದಲ್ಲದೆ SIPಯಲ್ಲಿ ಹೆಚ್ಚಿನ ರಿಟರ್ನ್ ಪಡೆಯಲು ಕೆಲವು ಟ್ರಿಕ್ಗಳಿವೆ, ಅವುಗಳನ್ನು ನೋಡುತ್ತಾ ಹೋಗೋಣ. ಅವುಗಳಲ್ಲಿ ಮೊದಲನೆಯದು ಎಕ್ಸ್ಟ್ರಾ SIP. ಅಂದರೆ ಇಲ್ಲಿ ಮಾರ್ಕೆಟ್ ಕರೆಕ್ಷನ್ ಹೊಂದಿದ್ದ ಸಮಯದಲ್ಲಿ ಹೆಚ್ಚುವರಿ ಹಣವನ್ನು ಹೂಡಿಕೆ ಮಾಡುವುದು. ಉದಾಹರಣೆಗೆ ಮಾರ್ಕೆಟ್ ಹತ್ತು ಪರ್ಸೆಂಟ್ ಕರೆಕ್ಷನ್ ಅನ್ನು ಹೊಂದಿರುವ ಸಮಯದಲ್ಲಿ ಅರ್ಧ SIP ಹಣವನ್ನು, ಅಂದರೆ ನಿಮ್ಮ SIP ಐದು ಸಾವಿರ ರೂಪಾಯಿ ಇದ್ದರೆ ಎಕ್ಸ್ಟ್ರಾ ಎರಡು ಸಾವಿರದ ಐನೂರು ರೂಪಾಯಿಯನ್ನು ಇನ್ವೆಸ್ಟ್ ಮಾಡುವುದು. ಅದೇ ರೀತಿ ಒಂದು ವೇಳೆ ಮಾರ್ಕೆಟ್ ಇಪ್ಪತ್ತು ಪರ್ಸೆಂಟ್ ಕರೆಕ್ಷನ್ ಅನ್ನು ನೀಡಿದರೆ ಆ ವೇಳೆ ಒಂದು full extra S I P ಅಂದರೆ ಐದು ಸಾವಿರ ರೂಪಾಯಿಯನ್ನೇ ಮತ್ತೊಮ್ಮೆ ಇನ್ವೆಸ್ಟ್ ಮಾಡುತ್ತಾ ಹೋಗುವುದು. ಇನ್ನು ಇವುಗಳಲ್ಲೇ ಮತ್ತೊಂದು ತಂತ್ರವೇ ಡೈನಾಮಿಕ್ SIP. ಅಂದರೆ ಇಲ್ಲಿ ನಿಮ್ಮ SIP ಹಣದ ಜೊತೆ ಮಾರ್ಕೆಟ್ ಎಷ್ಟು ಪರ್ಸೆಂಟ್ ಡೌನ್ ಆಗಿದೆ ಎಂಬುದರ ಮೇಲೆ ಅಷ್ಟು ಹಣವನ್ನು ಎಕ್ಸ್ಟ್ರಾ ಇನ್ವೆಸ್ಟ್ ಮಾಡುತ್ತಾ ಹೋಗುವುದು. ಅಂದರೆ ಇಲ್ಲಿ ಒಟ್ಟಾರೆ SIPಯು ನಿಮ್ಮ ನಾರ್ಮಲ್ SIP plus ಸದ್ಯ ಮಾರ್ಕೆಟ್ ಎಷ್ಟು ಪರ್ಸೆಂಟ್ ಕರೆಕ್ಷನ್ ಆಗಿದೆಯೋ ಅಷ್ಟು ಪರ್ಸೆಂಟ್ನ ನಾರ್ಮಲ್ SIP ಎಂದರ್ಥ. ಉದಾಹರಣೆಗೆ ನೋಡುತ್ತಾ ಹೋಗೋದಾದರೆ, ಒಂದು ವೇಳೆ ನೀವು ಐದು ಸಾವಿರ ರೂಪಾಯಿಯ SIPಯನ್ನು ಮಾಡುತ್ತಿದ್ದರೆ ಮಾರ್ಕೆಟ್ ಹತ್ತು ಪರ್ಸೆಂಟ್ ಕರೆಕ್ಷನ್ ಅನ್ನು ನೀಡಿದ್ದರೆ ಅಲ್ಲಿಗೆ ಸರಿಯಾಗಿ ಐದು ಸಾವಿರ ಪ್ಲಸ್ ಐದು ಸಾವಿರದ ಹತ್ತು ಪರ್ಸೆಂಟ್ ಅಂದರೆ ಐನೂರು ರೂಪಾಯಿ. ಅಲ್ಲಿಗೆ ಒಟ್ಟಾರೆ ಐದು ಸಾವಿರದ ಬದಲು ಐದು ಸಾವಿರದ ಐನೂರು ರೂಪಾಯಿಯನ್ನು ಇನ್ವೆಸ್ಟ್ ಮಾಡುವುದು. ಇನ್ನು ಸ್ಟಾಕ್ ಮಾರ್ಕೆಟ್ನ ಇತಿಹಾಸವನ್ನು ನೋಡೋದಾದರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಹರ್ಷದ್ ಮೆಹ್ತಾ ಸ್ಕ್ಯಾಮ್ ನಂತರ ಸುಮಾರು ಅರವತ್ತು ಪರ್ಸೆಂಟ್ ಕರೆಕ್ಷನ್, ಎರಡು ಸಾವಿರದಲ್ಲಿ ಡಾಟ್ ಕಾಮ್ ಬಬಲ್ನಿಂದ ಸುಮಾರು ಮೂವತ್ತೈದು ಪರ್ಸೆಂಟ್ ಕರೆಕ್ಷನ್, ಎರಡು ಸಾವಿರದ ಎಂಟರ ಗ್ಲೋಬಲ್ ಫೈನಾನ್ಷಿಯಲ್ ಕ್ರೈಸಿಸ್ ಸಮಯದಲ್ಲಿ ಸುಮಾರು ಅರವತ್ತು ಪರ್ಸೆಂಟ್ ಕರೆಕ್ಷನ್, ಇನ್ನು ಎರಡು ಸಾವಿರದ ಇಪ್ಪತ್ತರ ಕೋವಿಡ್ ಸಮಯದಲ್ಲಿ ಸುಮಾರು ನಲವತ್ತು ಪರ್ಸೆಂಟ್ ಕರೆಕ್ಷನ್ ಅನ್ನು ನೀಡಿದೆ. ಆದರೆ ಈ ರೀತಿ ಕರೆಕ್ಷನ್ ನೀಡಿದ ಕೆಲವೇ ದಿನಗಳಲ್ಲಿ ಮಾರ್ಕೆಟ್ ಬೌನ್ಸ್ ಬ್ಯಾಕ್ ಮಾಡಿದ್ದನ್ನು ಇಲ್ಲಿ ಗಮನಿಸಬಹುದು. ಅಂದರೆ ಈ ರೀತಿಯ ಕರೆಕ್ಷನ್ ಸಮಯದಲ್ಲಿ ಉತ್ತಮ ಮ್ಯೂಚುವಲ್ ಫಂಡ್ ಅಥವಾ ಯಾವುದಾದರೂ ಒಂದು ಇಂಡೆಕ್ಸ್ ಫಂಡ್ನಲ್ಲೂ ಕೂಡ ಇನ್ವೆಸ್ಟ್ ಮಾಡುವುದು ಬಹಳ ಸೇಫ್ ಮತ್ತು ಇದರಿಂದ ಲಾಂಗ್ ಟರ್ಮ್ನ ಅವಧಿಯಲ್ಲಿ ಹೆಚ್ಚಿನ ಲಾಭವನ್ನು ಗಳಿಸಬಹುದು. ಅದಲ್ಲದೆ ಸಾಮಾನ್ಯವಾಗಿ ಸ್ಟಾಕ್ ಮಾರ್ಕೆಟ್ನ ಗುಣಲಕ್ಷಣವೇ ಮೇಲೆ ಕೆಳಗೆ ಹೋಗುತ್ತಿರುವುದು. ಐದು ಪರ್ಸೆಂಟ್ ಕರೆಕ್ಷನ್, ಹತ್ತು ಪರ್ಸೆಂಟ್ ಕರೆಕ್ಷನ್, ಇಪ್ಪತ್ತು ಪರ್ಸೆಂಟ್ ಕರೆಕ್ಷನ್ ಕೂಡ ಮಾರ್ಕೆಟ್ನ ಒಂದು ಸಾಮಾನ್ಯ ಗುಣವಷ್ಟೇ. ಹೇಗೆ ಮಾರ್ಕೆಟ್ ಮೇಲೆ ಹೋಗುವಾಗ ಎಲ್ಲರೂ ಕೂಡ ಆ ಸ್ಟಾಕನ್ನು ಖರೀದಿಸಿ ಈ ಫಂಡನ್ನು ಖರೀದಿಸಿ ಎನ್ನುತ್ತಾರೋ, ಅದೇ ರೀತಿ ಸ್ಟಾಕ್ ಮಾರ್ಕೆಟ್ ಕೆಳಗೆ ಹೋಗುವಾಗ ಆ ಶೇರನ್ನು ಮಾರಿ ಎಲ್ಲವನ್ನೂ ಮಾರಿ ಶೇರ್ ಮಾರ್ಕೆಟ್ನಿಂದ ಹೊರಗೆ ಹೋಗಿ ಎನ್ನುವ ರೀತಿಯಲ್ಲೇ ಮಾತಾಡುತ್ತಾರೆ. ಇದನ್ನೇ ನಾವು ಸ್ಟಾಕ್ ಮಾರ್ಕೆಟ್ನ ಸೆಂಟಿಮೆಂಟ್ ಎನ್ನೋದು. ಈ ರೀತಿಯ ಸೆಂಟಿಮೆಂಟ್ಗಳು ಪ್ರತಿದಿನ ಬದಲಾಗುತ್ತಿರುತ್ತವೆ ಮತ್ತು ಇವುಗಳಿಗೆ ಲಾಜಿಕಲ್ ರೀಸನ್ ಹುಡುಕುತ್ತಾ ಹೋಗುವುದು ಕೂಡ ಕಷ್ಟವೇ. ಆದ್ದರಿಂದ ಯಾರು ಏನೇ ಹೇಳಿದರೂ ಯಾವುದೇ ಕಾರಣಕ್ಕೂ ನಿಮ್ಮ SIPಯನ್ನು ನಿಲ್ಲಿಸಬೇಡಿ. ಯಾವಾಗಲೂ ಅಷ್ಟೇ, ಸ್ಟಾಕ್ ಅಥವಾ ಮ್ಯೂಚುವಲ್ ಫಂಡನ್ನು ಕಡಿಮೆ ಬೆಲೆ ಇದ್ದಾಗ ಬೈ ಮಾಡಿ ಹೆಚ್ಚಿನ ಬೆಲೆ ಇದ್ದಾಗ ಸೆಲ್ ಮಾಡಬೇಕು ಎಂಬುದು ಎಲ್ಲರ ಲೆಕ್ಕಾಚಾರ.
ಆದರೆ ಸಾಮಾನ್ಯವಾಗಿ ರಿಟೇಲ್ ಇನ್ವೆಸ್ಟರ್ಸ್ಗಳು ಹೆಚ್ಚಿದ್ದಾಗ ಬೈ ಮಾಡಿ, ನಂತರ ಕಡಿಮೆಯಾದಾಗ ಅದನ್ನು ಸೆಲ್ ಮಾಡಿ ಲಾಭ ಹೋಗಲಿ ಎಷ್ಟೋ ಬಾರಿ ನಷ್ಟವನ್ನೇ ಅನುಭವಿಸುತ್ತಾರೆ. ಆದ್ದರಿಂದ ಲಾಂಗ್ ಟರ್ಮ್ನಲ್ಲಿ ಇನ್ವೆಸ್ಟ್ ಮಾಡುವವರು ಹೆಚ್ಚಿನ ತಲೆ ಕೆಡಿಸಿಕೊಳ್ಳದೆ ಎಸ್ I ಪಿಗಳನ್ನು ಮುಂದುವರೆಸಿ. ಇದರೊಂದಿಗೆ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.